ವಿಶ್ವಜ್ಞಾನಿಯಾದ ಅಂಬೇಡ್ಕರ್ ಜಯಂತಿಯನ್ನು ಅದ್ದೂರಿಯಾಗಿ ಮಾಡಿದ ಕುಗ್ರಾಮ ಕೊಟ್ಟಿಗೆ ಮಾಚೇನಹಳ್ಳಿ. ಎಸ್ ತಾಲೂಕಿನ ಕೊಟ್ಟಿಗೆ ಮಾಚೇನಹಳ್ಳಿ ಕುಗ್ರಾಮದಲ್ಲಿ ನೂರ ಮೂವತ್ನಾಲ್ಕನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ನೂರ ಹದಿನೆಂಟನೇ ಬಾಬು ಜಗಜೀವನ್ ರಾಮ್ ಜಯಂತಿಗಳನ್ನು ಊರಿಗೆ ಊರೇ ಒಂದು ಹಬ್ಬದ ಸಡಗರ ಸಂಭ್ರಮದಿಂದ ಆಚರಿಸಿದರು.
ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಜೈ ಭೀಮ್. ಇದೇ ರೀತಿಯಲ್ಲಿ ಕಾರ್ಯಕ್ರಮವನ್ನು ಉತ್ಸಾಹವಾಗಿ ಎಲ್ಲರೂ ಕೂತಿದ್ದೀರ. ಎಲ್ಲರೂ ಕಾರ್ಯಕ್ರಮವನ್ನು ತಾಳ್ಮೆಯಿಂದ ಕೇಳ್ತಾ ಅವರ ಚಪ್ಪಾಳೆ ಮುಖಾಂತರ ಅವ್ರಿಗೊಂದು ಸ್ವಾಗತವನ್ನು ಕೋರಿ ಕೋರಿದ್ರು ಎಲ್ಲರೂ ಸೇರಿ. ಈ ಕಾರ್ಯಕ್ರಮದ ವಿಚಾರವಾಗಿ ಒಬ್ಬೊಬ್ರು ಒಂದೊಂದು ಐದೈದು ನಿಮಿಷ ಮಾತಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಪೂರ್ಣ ಕುಂಭ ಕಳಶಗಳನ್ನು ತಂದು ಅಂಬೇಡ್ಕರ್ ಬೋರ್ಡ್ ಭಾವಚಿತ್ರಕ್ಕೆ ದೀಪಗಳನ್ನು ಬೆಳಗುವ ಮುಖಾಂತರ ಹೆಣ್ಣು ಮಕ್ಕಳು ತಮ್ಮ ಅಭಿಮಾನವನ್ನು ತೋರುವುದರ ಮೂಲಕ ಮೆರೆದರು. ನಂತರ ವೇದಿಕೆ ಕಾರ್ಯಕ್ರಮವನ್ನು ಜೈ ಭೀಮ್ ರಾಯಲ್ ಬಾಯ್ಸ್ ತಂಡದಿಂದ ಊರಿನ ಹಿರಿಯರು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಹಾಗೂ ಅಂಬೇಡ್ಕರ್ ಅನುಯಾಯಿಗಳು ಸೇರಿಸುವ ಮೂಲಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಮೆಲುಕು ಹಾಕಿದರು.
ನಮ್ಮ ಅರುಣ್ ಅವರು ವೇಟ್ ವೇಟ್ ಮಾಡ್ತಾ ಇದ್ರು.
ನಮಗ್ ಕೊಡ್ತೀರಾ? ನಾವ್ ಹಾಕ್ತಿವಿ.
ಆ ವೇದಿಕೆಗೆ ಎಲ್ಲ ನಾವೆಲ್ಲ ಜಾಯಿನ್ ಆಗ್ತಾ ಇದೀವಿ. ಈ ಕಾರ್ಯಕ್ರಮಕ್ಕೆ ರಿಕ್ವೆಸ್ಟ್ ಮಾಡಿದಕ್ಕೆ ಅವ್ರು ಬೇರೆ ಬೇರೆ ಶೆಡ್ಯೂಲ್ ಇದ್ರು ಬಿಟ್ಟು ಬಂದಿದ್ದಾರೆ. ನಮ್ಮ ಅರುಣ್ ಅವರು ಮತ್ತೆ ಅವ್ರ ಬ್ರದರ್ಗೆ ತುಂಬಾ ಸ್ವಾಗತವನ್ನು ಕೋರ್ಬೇಕು. ಚಪ್ಪಾಳೆ ಮುಖಾಂತರ ಬರ್ಲಿ.
ಏ, ಚಪ್ಪಾಳೆ ಹೊಡೀರಿ ಎಲ್ಲ ಜೋರಾಗಿ ಹೊಡೀರಿ.
ಆ, ನಮ್ಮ ಎ ಎಸ್ ಎಸ್ ಕೆ ಮತ್ತೊಬ್ಬ ತಾಲೂಕು ಮುಖಂಡರಂತ ಆ ನವೀನ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಎಲ್ಲರ ಪರವಾಗಿ, ಗ್ರಾಮಸ್ಥರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ವಿ. ನಮ್ಮ ಪಂಚಾಯತಿ, ನಮ್ಮ ನಮ್ಮ ಗ್ರಾಮದ ಮತ್ತೊಬ್ಬರು ಆ ಗ್ರಾಮ ಪಂಚಾಯತಿ ಸದಸ್ಯರಾದಂತ ಮೂರ್ತಿ ಅವರು ಆಗಮಿಸಿದ್ದಾರೆ ಕಾರ್ಯಕ್ರಮಕ್ಕೆ. ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ.
ಆರ್ಮೇರ್ ಆರ್ಮೇರ್ ಏ ಅದೇ.
ಮತ್ತೆ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನಮ್ಮ ಅರಣ್ಯ ಇಲಾಖೆಯ ನಮ್ಮ ಮುದ್ರಾಜನ್ನವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಚಪ್ಪಾಳೆ ಮುಖಾಂತರ ಬರ್ಬೇಕು. ಹಾಗೆ ನಮ್ಮ ದಲಿತ ಮುಖಂಡರಾದ ಹಿರಿಯ ಹೋರಾಟಗಾರರು, ನಮ್ಮ ಹಿರಿಯರು ಆದಂತಹ ನಮ್ಮ ಚಿಕ್ಕನರಸಿಂಹಯ್ಯವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಜೋ ಜೋರಾದ ಚಪ್ಪಾಳೆ ಮುಖಾಂತರ ಬರ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವದ ಮಹಾಜ್ಞಾನಿ ಹಾಗೆ ವರ್ಲ್ಡ್ ನಾಲೆಡ್ಜ್ ಆಫ್ ಸಿಂಬಲ್ ರವರ ಜಯಂತಿಯನ್ನು ಏಪ್ರಿಲ್ ಹದಿನಾಲ್ಕನೇ ದಿನವನ್ನು ಆಚರಣೆ ಮಾಡುವ ಮುಖಾಂತರ ಅಂಬೇಡ್ಕರ್ ಅವರ ಜ್ಞಾನಕ್ಕೆ ಇಡೀ ಪ್ರಪಂಚವೇ ಫಿದಾ ಆಗಿದ್ದು, ಆದರೆ ಭಾರತದಲ್ಲಿ ಮಾತ್ರ ಜಾತಿ ಧರ್ಮಗಳ ಸಂಕೋಲೆಯ ಬೆಂಕಿಯಲ್ಲಿ ಬೇಯಿಸುವ ಹಾಗೆ ನಡೆದುಕೊಳ್ತಿರುವ ಭಾರತದ ಕೆಲ ನಾಗರಿಕರು ಮತ್ತು ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಅಂಬೇಡ್ಕರ್ ಅವರು ಚಿಂತನೆಗಳನ್ನು ಯಾವಾಗ ಅರ್ಥ ಆಗುತ್ತೆ ಎಂಬ ವಿಚಾರಗಳನ್ನು ವೇದಿಕೆಯಲ್ಲಿ ಹಂಚಿಕೊಳ್ಳುತ್ತಾ ಅಂಬೇಡ್ಕರ್ ಅವರು ಕೇವಲ ದಲಿತ ಮತ್ತು ಅಸ್ಪೃಶ್ಯ ಸಮುದಾಯಗಳಿಗೆ ಮಾತ್ರ ನಾಯಕರಲ್ಲ ಮತ್ತು ಸೀಮಿತವಾಗಿಲ್ಲ, ಆದರೆ ನೂರ ಮೂವತ್ತೈದರಿಂದ ನೂರ ನಲವತ್ತು ಕೋಟಿ ಜನಸಂಖ್ಯೆಗೂ ಅಂಬೇಡ್ಕರ್ ಒಬ್ಬ ಆದರ್ಶ ಪುರುಷ ಮತ್ತು ಅವರ ಕೊಟ್ಟ ಸಂವಿಧಾನದಿಂದ ಪ್ರತಿ ಭಾರತೀಯನ ಹಣೆಬರಹ ಬದಲಾಗಿದೆ. ನಂತರ ಊರಿನ ಜೈ ಭೀಮ್ ರಾಯಲ್ ಬಾಯ್ಸ್ ಯುವಕರು ಜೈ ಭೀಮ್ ಘೋಷಣೆಯೊಂದಿಗೆ ಮೆರವಣಿಗೆಯನ್ನು ಮಾಡುತ್ತಾ ಡಿಜೆ ಹಾಡಿಗೆ ಕುಣಿದು ಕುಪ್ಪಳಿಸಿ ಸಂತೋಷದಲ್ಲಿ ತೇಲಾಡಿದ ಘಟನೆಯು ದೊಡ್ಡಬಳ್ಳಾಪುರ ತಾಲೂಕಿನ ಕೊಟ್ಟಿಗೆ ಮಾಚಿನಹಳ್ಳಿಯಲ್ಲಿ ನಡೆಯಿತು. ಈ ಎಲ್ಲ ಕಾರ್ಯಕ್ರಮದ ನೇತೃತ್ವವು ಊರಿನ ಡಿಎಸ್ಎಸ್ ಅಧ್ಯಕ್ಷರಾದ ನಾಗರಾಜು ಎನ್ ರವರು ಮತ್ತು ಊರಿನ ಡಿಎಸ್ಎಸ್ ಪದಾಧಿಕಾರಿಗಳಾದ Kantharaju, Raju N, Narayan, Murthy N, Raju K D, Naveen Kumar, Narasaraju, Shivu, Gangaraju, Gajendra Narendra, Kantaraja ಹಾಗೂ ಯುವ ಮಿತ್ರರು ಹಾಗೆ ಹೆಣ್ಣು ಮಕ್ಕಳು ತಂಡವಾದ ಗೌತಮಿ, ಮಾಲಾ, ನೇತ್ರಾವತಿ, ವರಲಕ್ಷ್ಮಿ, ಮಮತಾ ಮತ್ತು ಅವರ ತಂಡ ಸೇರಿ ತುಂಬಾ ಅಚ್ಚುಕಟ್ಟಾಗಿ ಮಾಡಿ ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡುವ ಹಾದಿಯಲ್ಲಿ ಇವರ ಗುಂಪು ಹೆಜ್ಜೆ ಹಾಕುತ್ತಿರುವುದು ಸಂತೋಷದ ವಿಚಾರ.